ಇನಿ ಆ ಜಾರಂದಾಯ ಬಂಟೆ ಅಲ್ಪ ದೈವಲು ಮಾತ ಆನಮನೆದ ಇಂಡಿ ಮಂಡಲಾಪುಣು ಕೈತಲ್ಲೊಂಜಿ ಬ್ರಾಣೆ ಕೊಲ್ಲುದಿತ್ತನು ಅವು ತಂತ್ರಿ ಏರಂದೆಂಗ್ ಗೊತ್ತುಜಿ ಒಂಜಿ ಲಕ್ಕದ ಸೌಜನ್ಯಪೂರ್ವಕವಾದಂದಲ ಒಂಜಿ ಗೌರವ ಕೊರಿಯರ ಆಯ್ಜ ಆ ಮನುಷ್ಯಾಗ. ಯಾನುಕೆನ್ನೆ ಒಂಜಿ ನೆನಪುದಿಲ್ಲ ನಿಕ್ಲಿ ಏತಮಲ್ಲ ಜಗದ್ಗುರು ಆಲೆ, ಸ್ವಾಮಿ ಆಲೆ, ತಂತ್ರಿ ಆಲೆ, ವೇದಮೂರ್ತಿ ಆಲೆ, ಪಟ್ಟದ ಪೀಠದ ಗಡಿಕಾರನೇ ಆಲ ಆವಡು ದೈವದ ಗಗ್ಗಾರದ್ದು ತೀರ್ಥ ನಿಕಲೆ. ದೇವರಿನಿ ಮುನಿದುಂತುದೇರು ಬಂದುಲೈನಿ ಮುನಿದುಂತುದೇರು ಇನಿ ಐರ್ದಾದಿನಿ ಈ ಸ್ಥಿತಿಕುಲು ನಿರ್ಮಾಣ ಆತ ನೆರ್ದ ಮಲ್ಲ ಘಟನೆ ನನ್ನ ದುಂಬುದ ದಿನ ತೋಪಾಯಿನಿ.
ಅಪಣ್ಣ ಮಿತ್ತಿಗೆ ಅವಿನ ಸರಿಸಮಾನ ಮಾಡ್ತಾರೆ ಅಕಲ್ನಕಲ್ ಉಲಾಯ್ದ ಮಸ್ತ ವಿಚಾರ ಉಂಡು. ಬ್ರಹ್ಮಕಲಶ ದಾದಾಗ ನಾನು ಕಾಲಿಗೆ ಹಾಕಿ ಲೆಪ್ಪಲೆ ಬಣ್ಣ ಕಾಕೊಂಡು ಲೆಪ್ಪರ ಬುಡ್ಜೇರೆ ನಾನು ಎಂಗುತ್ತಿನ ಅಧಿಕಾರ ಬೇತ ವಾ ದೈವಗಳ ಇಜ್ಜಿ ಅಪಣ್ಣ ಚಿಂತನೆ ಅಡಿ ಯಾನ್ ತೋಜುವೆ ಚಿಂತನೆ ಪಾಡೋಡೆ ಆಪುನವು ದಾನೆ ಚಿಂತನೆ ಪಾಡ್ನಗ ಯಾನ್ ಪೋದು ರಾಚಿಡು ಉಂಟುವೆ ಅಪ್ಪ ಉಳ್ಳಾಲ್ದಿನ ಬಾರಿ ಮಲ್ಲ ದೈವ ಒಂಜಿ ಉಂಡು ಹೂ ಒಂದು ಕೇಳ್ಮಂತಿತ್ತಿನ ಪೊರ್ತುಡು ನಿಗಮ ನಾಳೆ ಪಾತ್ರ ಆ ಪೊರ್ತುಡು ಅರ್ನ ಪೂರ ಬೇಲೆ ಆವಡು ಬ್ರಹ್ಮಕಲಶ ಆದ ರಥ ಪುನರಪಿ ರಥೋತ್ಸವ ಆತಿನ ಪೊರ್ತುಡು ಅಕಲ ತೆಪ್ಪ ಆಪುಜಿಂದ ಪಂಡೆಡ ವಾರು ಇದ್ದು ಪೋಡು ಪಂಪಿನ ಲೆಕ್ಕಾಚಾರ ಅವು ಎಂಕು ನನ್ನ ಗ್ರಾಮ ಬಿಡ್ತೀನಿ, ನನ್ನ ಜವನೇರೇ ಬಿಡ್ತೀನಿ ದಾನಿ ಅಂತಾದು ಪುನಗ ಅವಿನ ವಾರೀತಿ ಎಂಚ ಒಂದಾಂಕೆ ಮತ್ತು ಪೋಡು ಪಂಪಿನ ಲೆಕ್ಕಾಚಾರ ಅವು ಎಂಕು ಬಿಡ್ತೀನಿ ನಿಕಲೇ ಬಿಡ್ತೀನಿ. ಇತ್ತ ಎದ್ದಡು ಬಿದಡು ಅರ್ನ ಕಣ ನೀರು ಉರೆಸದೆ ಉರೆಸದೆ ಅಂತ ಉಳ್ಳಾದೆ ಚಿಂತೆ ಒಚ್ಚಿ ಅಂಚಾದ ಪುನಗ ಈ ಪೊರ್ತುಡು ಅರ್ನ ಆರು ದುಃಖ ಕೊಡುತ್ತಿಲ್ಲ ಆ ದುಃಖನು ಮಾಜಾರೆ ಬೋಡಾದ ಮಾಯೋಡುತ್ತಿನ ಜೋಗೊಳ್ಳೆತ್ತದ ಭೇಟಿ ಕೊಡ್ತಿನ ಪೊರ್ತು.
ನಮ್ಮ ಮಾತ ಕಿಬಿಟಿಲ ಕೇನಿಯರಾವಂದನಂಚಿನ ಕನ್ನಡ ತುಯ್ಯರಾವಂದಂಚಿನ ಒಂಜಿ ದೃಶ್ಯನು ಈ ಸರ್ತಿ ನಮ್ಮ ತುಯ್ಯ. ನಿಜವಾದಲ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಂಜಿ ನೆಟ್ಟಂಚಿನ ಸ್ಥಿತಿ ಆಯರ ಬಲ್ಲಿತ್ತಂಡು. ಎಂಕುಲು ಆ ಪೊರ್ತುಡ್ಲ ಅನೇಕ ಜನಕುಲೆ ದಾದ ಬಂಡಗೆಂಡ ಒಂದೇನು ಜನಕುಲೆ ಜಾಸ್ತಿ ಪ್ರಚಾರ ಬರ ಮನ್ಪೊರ್ಚಿ ಜನಕುಲೆ ತೆರಿಪೋರ್ಚಿ ದಯಬಂಡ ಒಂದು ಒಂಜಿ ಕಿಬಿಟ್ಟು ಕೇರ್ನಂಚಿನ ವಿಚಾರಣೆ ಇತ್ತು ಪಾತೆರಂದು ಪೋನಾಗನೇ ಒಂಥರ ನಂಗೆ ಬೇಜಾರಾಪುಂಡು. ಆ್ಯಕ್ಚುಲಿ ಇರೆಗ್ ನಂಗೆ ಒಂಜಿ ತುಳುನಾಡು ಒಂಜಿ ನಿಯಮಲು ಇಲ್ಲ. ಇರೆಗ್ ದಪ್ಪುನಗ ನುಗ ತುಂಡಾಯರ ಬಲ್ಲಿಗೆ, ನೇಮದ ಅನಿತಕ್ಕ ಅಟ್ಟೆ ಪೊಲಿಯರ ಬಲ್ಲಿಗೆ, ಕೊಡಿಮರ ಬೂರಿಯರ ಬಲ್ಲಿ, ಅತನ ದೇವ ಕೋಲ ನೇಮ ಮಿಚ್ಚಾನಗ ಇರೆಗ್ ಐನ ಬಲಿಮುಕ್ಕರಿಗೆ ಬೂರಿಯರ ಬಲ್ಲಿ, ಆತನ ಧ್ವಜಸ್ತಂಭ ಬೂರಿಯರ ಬಲ್ಲಿ, ಇಂಚಿನ ಮತ ಮತ್ತು ಮತ್ತು ನಿಯಮಲು ದುಂಬುರು ದಿಂಚುಲಲ್ಲ. ಇನಿ ನಮ್ಮ ತೂವೊಂದುಲ್ಲ ಬಂದುಲ ಇನಿ ಅನೇಕ ಜಾಗೆಲೆಡ್ ಧ್ವಜಸ್ತಂಭಲ ಬೂರುಂಡು, ಇನಿ ಕೆಲವು ಸರ್ತಿ ಬಲಿಮುಕ್ಕರಿಗೆಲ್ಲ ಬೂರುಂಡು. ಕೊಡ ಇದು ಆತ್ಮಲ್ಲ ಒಂಜಿ ರಥೋತ್ಸವ ಈ ರೀತಿ ಆನಾಗ ಒಂಜಿ ಬೂರ್ನು ಮಣ್ಣಾಗ ಭಾರಿ ಮಲ್ಲ ಒಂಜಿ ಬೇಜಾರು. ಕಾರಣ ಒಂದು ದೈವಲ್ನ ಕೋಪತ್ತು ನಮ್ಮ ಮಾನವೇ ಮಂತನಂಚಿನ ತಪ್ಪು, ಸ್ವಯಂಕೃತ ಅಪರಾಧೊಡ್ದಾದ ಮಾನವನ ಇಗೋರ್ದಾದ ಮಾನವೇ ಮಂತನಂಚಿನ ಈ ರೀತಿ ದೈವ ದೇವರೇನು ದುರುಪಯೋಗ ಮಂತನಂಚಿನ ರೀತಿರ್ದಾದ ದೈವ ದೇವರು ಮುನಿದುಂತದೈನಿ. ಬಹುಶಃ ನನದುಮ್ಮು ನಿರ್ದಲ ಮಲ್ಲ ಕೆಂಡದ ಬರ್ಸ ಪೂರ್ಣ ಸಾಧ್ಯ ಉಂಡು. ಅನೇಕ ಜಾಗೆಗಳಲ್ಲಿ ದೈವಲೆ ಪನ್ಪೆದ ಗೆಂಡದ ಬರ್ಸ ಬತ್ತನೆಂಗುಲು ಅಲವಿನ ಕೊಡೆ ಬತ್ತ ಬಾ, ಮಾಯದ ಗಾಲಿ ಬತ್ತನ ಸಾಯದ ಗಂಧ ಕೊರ್ಪನ್ ದೈವಲ್ ಪಂತ. ಇನಿ ಗೆಂಡದ ಬರ್ತ ಪೂರ್ಣ ತಿಂಚಿನ ಸ್ಥಿತಿ ನಿರ್ಮಾಣ ಆಡಲ ದೈವಲು ಮನಿಪಂದಂತ ಬಾ. ಐನ ಇಡೆಟ್ಟಲ ಮಾನವನ ಮಿತ್ತ ದೈವಲಿಗೆ ಎತ್ತು ಕರುಣೆಂಡು ದೇವರಿಗೆ ಬಂಡ ಆತಮಲ್ಲ ರಥಪೂರ್ಣಗಲ ಒಂಜೇ ಒಂಜಿ ತೊಂದರೆ ಆತಜಿ. ಒಂಜಿ ಎಲ್ಲಿಯ ಒಂಜಿ ದಂಟದ ಬೋಣಲ ನಂಗೆ ದಂಟದ ಬೋಪುಂಡು ಕೆಲವು ಸರ್ತಿ. ಆತಮಲ್ಲ ರಥಪೂರ್ಣ ಏರೆಗಳ ಬೇನೆ ಆತಜಿ. ನಮ್ಮ ಮಿತ್ತ ನನಲ ದೈವಲು ಕರುಣೆ ದಿತ್ತ ಆನ ಮಾನವಗ ಕರುಣೆ ಉಂಡು ಅಂದಕ್ಕೆ ಮಾನವಗ ಕರುಣೆ ಉಂಡ. ಒಂಜಿ ಒಂಜಿ ಪೂಜೆ ಮನ್ಪುನ ವೈದಿಕೆ ಬತ್ತನೆ ಎಲ್ಲ ಲೂಟುನೆ ಪೂಜೆದನೆ ಪಟ್ಟು ಬ್ರಹ್ಮಕಲಶದಲ್ಲೆಪ್ಪಡು ವಾಸ್ತುದಲ್ಲೆಪ್ಪಡು ಪೂ ಪೂಜುನು ಒಂಜಿ ಚಾಕಿರಿದಕ್ಲ ಅಕ್ಲ ಸರಿಯಾದ ಚಾಕಿರಿ ಮನ್ಪಂದೆ ಲೂಟುನು. ಇನಿ ಆಡಳಿತದ ಇನಿ ಆಗ ಆಯನ ಪುದರ್ ಇನಿ ಪಟ್ಟದ ಆಗಿನಿ ಇನ್ನು ಗುತ್ತುಗ ಆಯನ ಆಯಲ ಇನಿ ಜನಕುಲ ಲೂಟ್ನ ಆಗಿನಿ ಆಯನ ಇನಿ ತುತ್ತಾಯ್ತೋಡು ನೆಟ್ಟು ವೇಸ್ಟಿಡ್ ಬತ್ತು ಉಂತು ಬೆತ್ತಂದೆ ಆಗಿನಿ ಕಲ್ಪ ದಾದಂಡು ರಥದ ಚಕ್ರ ಸರಿಯುಂಡ, ರಥ ಸರಿಯುಂಡ, ಭಂಡಾರ ಸರಿಯುಂಡ, ಕೇಪುಲ ಪೂಂಡ ಯಾವತ್ತೆ ದೈವಾರಾಧನೆ ಕೇಂಜೇರಿ. ಇನಿ ಓಡೆ ಮುಟ್ಟ ಬಂಡ ರಾಜಕಾರಣಿ ಒಂಜಿ ಓಟು ಒನಿ ಆಗಲ ಇನಿ ಇನಿ ಒಂಜಿ ಭಾಷಣ ಅನ್ಪುನ ಎಲ್ಲ ಇನಿ ಇನಿ ಸಂಘರ್ಷ ಪೂರ್ವಕ ಪ್ರಚೋದನಕಾರಿ ಭಾಷಣಗಳ ಇನಿ ದೈವದ ಕಲನೆ ತಿಕ್ಕು ತಿಕ್ಕು ತಿಕ್ಕುನ ಪರಿಸ್ಥಿತಿ ನಿರ್ಮಾಣ ಆತನಿನಿ. ವಾ ಜಾಗೇಡು ದೈವಲು ಸತ್ಯೋಡು ಧರ್ಮೋಡು ನಡಪುಲಿನ ಸೂಚನೆ ಕೊರಡು ಆ ಜಾಗೇಡಿ ನೀ ಸ್ಥಿತಿ ನಿರ್ಮಾಣ ಆತನೆ. ರಾಜಕಾರಣಿಗೆ ಉದ್ಯಮಿಗೆ ಪ್ರತಿಷ್ಠೆಗೆ ಇನಿ ಪುದರ್ ದಾನಿಗೆ ಪ್ರತಿ ಒಂಜಿಲ ವೇದಿಕೆಡ್ಲ ಇನಿ ಕೋಟಿ ಕೋಟಿ ಕೊರತೆ ಬಣ್ಣದ ಅಲ್ಪಲ ಚರ್ಚೆ. ಅಪ್ಪ ದೈವಲೆಗೆ ಬೇಲೆ ನೆಜ್ಜ ಅಂದಕ್ಕೆ ದೈವ ದೇವರಿಗೆ ಬೇಲೆ ನೆಜ್ಜ. ಇನಿ ದಾನಿನೇ ವಿಜೃಂಭಣೆ ಒಂದು ಬಣ್ಣ ಇನಿ ಪಾನಿಪೀಠೊಡ್ದು ದೇವರು ಪಿದೈ ಬತ್ತು ಪೋಪುನ ಸ್ಥಿತಿ ಆಪಣತ್ತ ಇನಿ. ಇನಿ ಇಂಚಿತ್ತನ ಒಂಜಿ ಗಂಧ ಅಜ್ಜಿ ಕೆಮಿಕಲ್ ಇನಿ ಒಂಜಿ ಪೊರಿತ ಬಾರ್ ಬೆಜ್ಜು ಜನಮ ಇನಿ ಇನಿ ಒಂಜಿಯೇ ಒಂಜಿ ಇನಿ ದೈವಗ ಬೋಡಪುನ ಪ್ರಾಕೃತಿಕ ವಸ್ತುಲು ಇಜ್ಜ ನಮ್ಮ ಪ್ರತಿಷ್ಠೆಗೆ ಬೋಡಾದಿನಿ ಉಜ್ಜಾಲ್ಡು ವೈಟ್ ನೆಟ್ಟು ಪುರ ಪುದಾರು ದೇವೇರಿನಿ ಮುನಿದುಂತುದೇರು ಬಂದುಲ ಇನಿ ಮುನಿದುಂತುದೇರು ಇನಿ ಐರ್ದಾದಿನಿ ಈ ಸ್ಥಿತಿಕುಲು ನಿರ್ಮಾಣ ಆತ ನಿರ್ದ ಮಲ್ಲ ಘಟನೆ ನನ್ನ ದುಂಬುದ ದಿನ ತೋಪ ಇನಿ. ಇತ ಇನಿ ಅವಳು ತೇರು ಪೂರ್ಣು ಬೇಜಾರಾಪನು ಏರೆಗಂಡಲ ಬೇಜಾರಾತನ ಇನಿ ಅಲ್ಪನೇ ಇನಿ ಬ್ರ ಇನಿ ಅಷ್ಟಮಂಗಲ ಮಂತದು ಇನಿ ಇನಿ ಬ್ರಹ್ಮಕಲಶದ ದುಡ್ಡು ಇನಿ ಒಂಜಿ ಕೆಲವು ಮಾತಾ ದೈವಸ್ಥಾನ ದೇವಸ್ಥಾನ ಮಾತ ಆಜಿದಿಂತ ಇನಿ ಒಂಜಿ ಬ್ರಹ್ಮಕಲಶ ಮಂತದು ಇರುವತ್ತೈದು ಮುಪ್ಪ ಲಕ್ಷ ಲೂಟೊಂದು ಕೊನ ಪರತ್ತನಿಕ್ಲೆ ಅವೇ ದೇವಸ್ಥಾನಕ್ಕೆ ಇರುವ ಒಂಜಿ ತಿಂಗಳು ಗಟ್ಲೆ ಬೆಂದನ ಕಾರ್ಮಿಕಾಗ ಒಂಜಿ ಸನ್ಮಾನ ಲಜ್ಜೆ ಆಯನ ಪುಗಾರ್ನಂಚಿನ ಆಯನ ಪಟ್ ಒಂಜಿ ಪುದರಾಂಡಲ ಉಂಡಾಯಿನಿ.
ಯಾನಿಗನ್ನ ಅವೇ ಬ್ರಹ್ಮಕಲಸೊಡಿ ನೀ ನಿಕ್ಲ ಆಜಿ ದಿನ ಬ್ರಹ್ಮಕಲಸ ಮಂತ್ರ ತಂತ್ರ ಮಂತ್ರ ಕೊನಪುನ ಕಾಸು ಯಾನ್ ದಾಯಕನೆ ನೆಟ್ಟೆ ಅನಾಚಾರ ಸ್ಟಾರ್ಟ್ ಆಯ್ನೆ. ನೆಟ್ಟೆ ನಿಕ್ಲು ಇನಿ ಊರ್ದ ಇನಿ ಬ ಮಾತೆರಡಲ್ಲ ದುಡ್ಡು ನಟ್ಟದು ಕೊಣದು ಬತ್ತದ ಒರಿಯಾನ್. ಇನಿ ಕರೆಂಟ್ ದಾಯಕ ದುಡ್ಡುಜ್ಜಿ, ಸಾಮಿಯಾನದಾಯಕ ದುಡ್ಡುಜ್ಜಿ, ಸಾರನೆದಾಯಕ ದುಡ್ಡುಜ್ಜಿ, ಕಂಚಿ ಮುಟ್ಟನಾಯಕ ದುಡ್ಡುಜ್ಜಿ, ಶಿಲ್ಪಿ ಕಾಸುಜ್ಜಿ, ಆಚಾರ್ಯಗ ದುಡ್ಡುಜ್ಜಿ, ಆಗ ಮಾತ ಕೊರ್ಪುಣೆ ಜನ ಮಾಯಿನಿ ಆಯಲ ಇನಿ ಎತ್ತೋ ಕಮಿಟ್ಮೆಂಟ್ ಉಡುಪಿ ಆ ಬೇನೆ ಏರಿಗೆ. ಇನಿ ತುಳುನಾಡ್ದ ದೈವ ದೇವರಿನ ಮಾತ ಈ ಹೊರೆಗಾಣಿಕೆ ತನ್ನೆ ಪಟ್ಟು ಪ್ರದರ್ಶನದಲ್ಲಿ ಕೊಟ್ಟು ನಮ್ಮ ಋಣೊಟ್ಟು ಕುಲ್ಲದ ಬಂದುಲೆ. ಈ ಋಣೊಟ್ಟು ಕುಲ್ಲದಿನಿ ಈ ಸ್ಥಿತಿ ನಿರ್ಮಾಣ ಆಯ್ನಿಡ್ದಾದು ಇಂಚಿನ ಗಂಭೀರ ಸ್ಥಿತಿ ಕುಲ್ಲನ ಎದುರ ಒಂದುಲ್ಲ ಶಿಕ್ಷೆ ಆಪುಂಡೆ. ಅನೇಕ ಜನಕ್ಕುಲೇರ ಪಂಡೇರು ಕೊಡೆ ಪಾಪ ಅಲ್ಪ ಆ ಜಾಗೆಡ್ ಕೊಡೆ ಇನಿ ಆ ಜಾರಂದಾಯ ಬಂಟೆ ಅಲ್ಪ ದೈವಲು ಮಾತ ಆ ನಮೂನೆದ ಇಂಡಿ ಮಂಡಲ ಆಪುಣು ಕೈತಲ್ ಒಂಜಿ ಬ್ರಾಣೆ ಕೊಲ್ಲುದಿತ್ತನೆ ಅವು ತಂತ್ರಿ ಏರುಂದೆಂಗ್ ಗೊತ್ತುಜಿ ಒಂಜಿ ಲಕ್ಕದ ಸೌಜನ್ಯ ಪೂರ್ವಕವಾದಂದಲ ಒಂಜಿ ಗೌರವ ಕೊರಿಯರ್ ಆಯ್ಜ ಆ ಮನುಷ್ಯಾಗಿ. ಯಾನುಕೆನ್ನೆ ಒಂಜಿ ನೆನಪುದಿಲ್ಲ ನಿಕ್ಲಿ ಏತಮಲ್ಲ ಜಗದ್ಗುರು ಆಲೆ, ಸ್ವಾಮಿ ಆಲೆ, ತಂತ್ರಿ ಆಲೆ, ವೇದಮೂರ್ತಿ ಆಲೆ, ಪಟ್ಟದ ಪೀಠದ ಗಡಿಕಾರನೇ ಆಲ ಆವಡು ದೈವದ ಗಗ್ಗಾರದ್ದು ತೀರ್ಥ ನಿಕ್ಲೆ ದೈವರದ್ದು ಮಿತ್ತತ್ತೆ ಅತ್ತು ಆನ ನಿಕ್ಲ ಆ ನಮೂನೆ ಲೂಟದ ಆ ನಮೂನೆ ಕೊನಪುನಾಗ ನಿಕ್ಲೆಗ್ ಐನ ಐನ ಪುದರ್ ಪಂಡದು ನಿಕ್ಲು ಲಕ್ಷ ಕಟ್ಲೆ ತಿನ್ಪಾರು. ದೈವಗೊಂಜಿ ಗೌರವ ಕೊರ್ರೆ ಏತ ಏರು ಆತ್ಮಲ್ಲ ಜನ ಅಂದಕ್ಕೆ ನಾನು ತುಳುನಾಡು ಏರು ಆತ್ಮಲ್ಲ ವೈದಿಕ ಆವಡು, ತಂತ್ರಿ ಆವಡು, ಏರು ಆವಡು, ಏರು ಏರು ಅನೇಕ ಜಾಗೆಲೆಡ್ ಮತ್ತೆ ಇನಿ ದುಂಬು ಮಾತ ಇನಿ ಗಡಿಕಾರನಕ್ಲೆ ಮತ್ತು ಅಂಚಿನ ಇನಿ ಆ ಮಂಚಾವು ಮತ್ತು ಇನ್ನೆತ್ತ ಕುರ್ಸುಲು ಮಾತ ಪುದರ್ ಬಾರೇನ ಇಜ್ಜಾನ ದೇಪಂಡ ఆయన ತೂನಗನೆ ಗೌರವ ಬರ್ಪಿದನು. ಇನಿ ಇಂಬೇಡ ಗೌರವ ಇಜ್ಜಾನ್ ಇರ್ದ ಆಯನ ಕುರ್ಸುದ ಪುದರ್ ಪುದರ್ ಬೈದನು ಇಂಬೆ ಒಂಜಿನೇ ಗುತ್ತುದಯ, ರಡ್ನೇ ಗುತ್ತುದಯ, ಮೂಜಿನೇ ಗುತ್ತುದಯ. ಯಾನಕ್ಕೆ ಒನ್ನೆ ನಿಖಿಲ ದೈವದ ಪುದರ್ಡ್ ಬಂಜಿ ಜಿಂಜ ಬರು, ದೈವದ ಪುದರ್ಡ್ ಪ್ರದರ್ಶನವನ್ನು ಪರು, ಪ್ರತಿಷ್ಠೆಯನ್ನು ಮೆರೆಪರು. ನಿಖಲ್ನ ಈಗೋ ನಿಖಲ್ನ ಈ ಪ್ರತಿಷ್ಠೆದ ತುಳುನಾಡ್ದ ದೈವಾರಾಧನೆ ಆಲಾನ್ ಆಲಾನ್ ದೇ ಏತ ಮಲ್ಲ ಜನಲಾವಡು ಏರ್ಲಾವಡು ದೈವ ಬನ್ನಾಗ ಲಕ್ಕದುಂತೊಡೆ ಲಕ್ಕದುಂತೊಡೆ. ಇನ್ನು ಇಡೀ ತುಳುನಾಡು ಬಂಜಿ ಜಿಂಜ ಅವನು ನಿತ್ತಂದಾಂಡ ವೈದಿಕರು ವೇದಮೂರ್ತಿ ತಂತ್ರಿನಕ್ಲು ಅತ್ತನ ಮಾತೆರ್ಲ ಇತ್ತಂದಾಂಡ ದೈವದ ಪುದರ್ಡ್ ಲಕ್ಷ ಲಕ್ಷ ತಿಂದದು ಬಡವೇರು ಬಾರ್ನ ಪರಕೆದ ಬಾರಿ ಮಲ್ಲ ದುಡ್ಡು ಬಾಕಿದಾಯಕ ಪೋ ಯಾನ್ಕೆ ನಿಖಲು ಮಂತನ ಅನರ್ಥೋಡ್ದಾದಿ ಒಂಜಿ ಕಂಡನ ಉಂಡ ತುಳುನಾಡು ಏತ ತಂತಿರ್ನಾರ್ ನಕ್ಲುಲ್ಲಾರು, ಏತ ನಿಖಲು ಮುಕುಲುಲ್ಲಾರು, ಅತನ ಏತ ನೇನ ಬಗ್ಗೆ ತಿಂತನಕುಲಾರು. ಒಂಜೇ ಒಂಜಿ ಈ ವಿಷಯ ಒಂಜಿ ಸ್ವರದೆತ್ತಾರ ನಿಕ್ಲು ಇಂಚಿನ ಬೇನೆ ಅಂಡ ಆಯರ ಬಲ್ಲಿ ತುಳುನಾಡು ಯಾನ್ ಪಂಡ ಈ ಬೇಲೆನ್ ಮನ್ಪೋಡ್ ನಿಕ್ಲಿಗೆ ಮನ್ಪೋಡ್ ನಿಕ್ಲು ನನಗನ್ನ ಈ ರೀತಿದ ಒಂಜಿ ಈ ಒಂದು ಅವ್ಯವರದಾದ ದೈವಾರಾಧನೆಯನ್ನು ಮಾತ್ರ ಒಂಜಿ ವ್ಯಾಪಾರಿ ಕೇಂದ್ರ, ಧಾರ್ಮಿಕತೆ ದುರುಪಯೋಗ, ದ ದೈವದೇವರನ ಜಾಗೆಲು ಸಂಘರ್ಷದ ಭಾಷಣಗು, ದೈವದೇವರನ ಜಾಗೆಲು ರಾಜಕೀಯಗೂ ಬಡದು ದುರುಪಯೋಗ ನಿರ್ದಾದ ಈ ಸ್ಥಿತಿಕುಲು ನಿರ್ಮಾಣ ಆತ ಬಂದುಲೆ ನಿಕ್ಲು ತಿದ್ದೊಂಜಿಂದಾಂಡ ಪರಿಸ್ಥಿತಿ ಬದಲಾವಣೆ ಬದಲ ಇನಿ ನಿರ್ದಲ ಮಲ್ಲ ಗಂಭೀರ ಸ್ಥಿತಿ ಆಪ. ಇನಿ ಆ ನಮೂನೆ ದೈವ ತೀರ್ಥ ಮಿತ್ತು ನನ್ನ ಪಾತೆರ್ ನೆಂಚ ಪಂಡ ಯಾನು ನಮ್ಮ ನಂಚಿನ ತುಳುನಾಡು ದೈವ ದೇವೇ ದೈವೋಲೇ ದೇವೇರನ್ನು ಪ್ರತಿಷ್ಠಾಪನೆ ಮಂತನಂಚಿನ ನಿಯಮ. ಎಂಕಲ್ನ ಇನಿ ಕುಲ್ಲುರಿ ಪಟ್ಟದ ಎನ್ನ ಅಪ್ಪೆಗಿನಿ ಈ ರೀತಿದ ಒಂಜಿ ಅಪಚಾರ ಆಂಡ ಪನ್ಪುನಂಚಿನ ದೈವ ನಮ್ಮನೆ ಇಂಡಿ ಮಂಡಲ ಆಂಡ್ ಆಂಡ ಏರೆಗ್ಲ ಲೆಕ್ಕದು ಓಡೆ ಮುಟ್ಟ ಪಂಡ ಕುಲ್ಲುದಿನ ತಂತಿರ್ದಾರೆಗ್ ಲಕ್ಕದ ಬಂಟನ ಜಾರಂದಾಯನ ಸಮಾಧಾನ ಮನ್ಪುನ ಒಂಜಿ ತಾಳ್ಮೆಲ ಇಜ್ಜಂದೆ ಪೋಂಡು. ಒಂದು ನಮ್ಮ ತುಳುನಾಡು ನಮ್ಮ ಅನುಭವ ಪಡೆ ಕಷ್ಟವನ್ನು ಅನುಭವ ಪಡೆ ನೆನಪುದಿಲೆ. ಏರೇರು ದೈವಸ್ಥಾನ ದೇವಸ್ಥಾನ ಲೂಟದ ಪೂಜೆ ಅವನ ಪೆರಕ ದುಡ್ಡು ಕೊಣತಾರ ನಿಖಲು ಒಂಜಿ ದಿನ ಮಣ್ಣು ತಿನ್ಪಾರೆ. ಯಾಪಂಡ ದೈವಲೆಗ್ ಅಪಚಾರ ಆಯ್ರ ಬಿಟ್ರೆ ಬಲ್ಲಿ. ಯಾನಿಗನ್ನೇ ದೈವಸ್ಥಾನ ದೇವಸ್ಥಾನ ಒಂಜಿ ಟ್ಯಾಬ್ಲೋಗ್ಲ ರಥೋಕ್ಲ, ಒಂಜಿ ಟ್ಯಾಬ್ಲೋಗ್ಲ ಭಂಡಾರ ಪೋಪುನಿಕ್ಲ, ಒಂಜಿ ಟ್ಯಾಬ್ಲೋಗ್ಲ ಪಲ್ಲೆಂಕಿಗ್ಲ, ಒಂಜಿ ಟ್ಯಾಬ್ಲೋಗ್ಲ ಅತನ ಸಾರ್ವಜನಿಕ ಅನಿಕ್ಕಲ್ಲ ತಾಯಿ ವ್ಯತ್ಯಾಸ ಗೊತ್ತಾಬಜಿ. ಕರೆಂಟ್ ಅವು ಒಂದು ಅನಿತ ಬಿರೋಡೆ ಪ್ಯಾನ್ ಪತ್ತೊಂದು ಪೋಪುನು, ದರ್ಶನ ಮನ್ಪುನು, ಮಾನಿಚಿಲ್ ಮನ್ಪುನು, ಲೂಟುನು, ಧರ್ಮದರ್ಶಿಲು ಆಪುನು. ಇಂದು ಮಾತನಿ ನಿಕ್ಲು ಮರ್ಯಾದೆ ಪುನೆ ದೈವೋಲ್ನ ಬಂದುಲೆ ಮುಲ್ತ ಸ್ವಾಮಿಲ್ನಕ್ಲು ಮರ್ಯಾದೆ ಪುನೆ ದೈವೋಲ್ನ ಮೂಲಿತ್ತ ಪೊಸ ಪೊಸ ತಾಯಿನ ರೆಡಿಮೇಡ್ ಗುತ್ತುದಾಕ್ಲು ಮರ್ಯಾದೆ ಪುನೆ ದೈವದ ಇನಿ ಇಂಚಿನ ಕೆಲವು ರೆಡಿಮೇಡ್ ಧರ್ಮದರ್ಶುಲ್ನಕ್ಲು ಇನಿ ಮರ್ಯಾದೆ ಪುನೆ ದೈವದ ನಿಕ್ಲೆ ಪುದಾರ್ದ ಆಂಡ ನೆನಪುದಿಲೆ ನಿಕ್ಲು ಎಂಚಿನ ಮಲ್ಪುಲೆ ತುಳುನಾಡ್ದ ಕಾರ್ಣಿಕೊಪ್ಪುನೆ ದೈವೋಲ್ಡ ಮಾತ್ರೆ ಅವೇನು ದುರುಪಯೋಗ ಮನ್ಪುವರ್ ನಿಕ್ಲು. ಐನು ದುಂಬುದ ದಿನ ಇಂಚಿನ ಸ್ಥಿತಿ ಆಪುಣು. ಖಂಡಿತವಾದಲ ಪ್ರತಿಯೊರಿ ತಿದ್ದೋ ನೀರು ಅವಕಾಶ ಉಂಡು. ತಿದ್ದೋ ನೋಡಿ ಕೋಡೆ ಅವಳು ಪ ಜಾರಂದೆಲ್ಲ ಪನ್ನೆಂಜಿನ ಕೆಂಡ ತಿದ್ದೋನ್ಲೆ ತಾರಿ ಕಂಡೋಗು ಮೂಜಿ ಬಿಲೆ ತೊರ್ತಿ ಕಾರನ ಕಡ್ಪಡ ತಾಡಿ ಕೊಂಬುನು ಪೊಲಿಪಾಡ ತತ್ತಬೋನು ನಾನು ಸರಿ ಮಂತೋನ್ವೆ ಎನ್ನ ನನ್ನ ಕೋಪದ ಬಂಗಾರು ಎನ್ನ ಕೊಪ್ಪರಿಗೆದ ನೀರು ಪರ್ತನಕ್ಲು ನಿಕ್ಲು ತಿದ್ದು ನೀರು ಅವಕಾಶ ಉಂಟು ತಿದ್ದೋನ್ಲೇಂದು. ಯಾನಿಕೊನ್ನೆ ಧರ್ಮ ಸಂಘರ್ಷ ಸಂತೆಗೆ ಬರೋರ್ಚಿ ಸಂತೆ ದಿವೋರ್ಚಿ ಆಜಾದ್ಯ ಬರ್ರಬಲ್ಲಿ ಎಂಚ ಪನ್ಪಾರ್ ನಿಕ್ಲು. ದೈವದ ನಿಯಮದ ಪ್ರಕಾರ ಆ ಜಾಗೆಡ್ ಪತ್ತು ಕುಟುಂಬಲು ಪತ್ತು ಧರ್ಮದ ಎಲ್ಲ ಬತ್ತದು ದಾದಾಂಡ ಬೇರ ಮಂತದು ಆಕ್ಲಿ ಇಲ್ಲಡೆ ಆಯನ ಜೋಕ್ಲಿ ಬಡು ಜೋಕ್ಲಿಗೆ ದೈವದ ಪುದರಡು ಒಂಜಿ ಪುಂಡಿ ಗಂಜಿ ಕೊರಡು ಅತನ ನಿಕ್ಲು ಕರದಿಕ್ಕೇಲಿಗೆ ಪೋಡುದು ನಿಯಮ ಉಂಡು. ಅಂಚಿನ ಜಾಗೆಡ್ ದಾದ ಮನ್ಪರಿನಿ ಸಂಘರ್ಷಕ್ಕೆ ಬೋಡದಿನಿ ಏನಿ ಇನಿ ನಿಕ್ಲ ಅಂಚಿನ ಬರಿಯರ ಬಲ್ಲಿ ಏರು ನಿಕ್ಲ ಪಾಲು ಕಟ್ಟಿಯರ ಬಂತನೆ ಏರು ಕಟ್ಟಿಯರ ಬಂತನೆ ನಿಕ್ಲದ ಪಾಲು. ಯಾನಿಗೊನ್ನೆ ದೈವ ತೀರ್ಮಾನ ಮನ್ಪೊಡು ಆ ಸಂಘಟನೆದ ಎಲ್ಲ ಏರ್ಲ ಮನ್ಪುಣತ್ತು ದೈವ ತೀರ್ಮಾನ ಮನ್ಪುಣು ಇಡೇ ಸಂತೆದಾಯ ಬರೋಡ ಪೋಡ ಆ ದೈವದ ಗುತ್ತುದಾಯಗಳತ್ತು ದೈವ ತೀರ್ಮಾನ ಮನ್ಪುಣವು ಆಯೆ ವಾ ರೀತಿದ ಹಿರಿಯಾಕ್ಲ ಮಂತನ ಕಟ್ಟುಂಡು ಐಕ್ ಮೀರ್ದ ನಡಪೆರ ಬಲೆ ಮನ್ಪವಡು. ಯಾನಿಗೆ ಅಂಚಿನ ಇಂಚಿನ ಧರ್ಮ ಸಂಘರ್ಷಲು ಎನ್ನ ಎನ್ನ ಪನ್ಪುಣವು ಆಯ ಬರ್ರೆ ಬಲ್ಲಿ ಪನ್ಪುಣವು ಪ್ರಚೋದನಕಾರಿ ಭಾಷಣ ಪ್ರಚೋದನಕಾರಿ ಬ್ಯಾನರ್ಲು ಒಂದು ದೈವಾರಾಧನ ಕಲತ್ ದೈವದ ಕಲಟ್ ಗಡಿ ಒಂಜಿ ಕೈಲು ಕಡ್ಪುನಗ ಅತನ ಇನಿ ಕೊಪ್ಪರಿಗೆ ಏರ್ನಾಗ ಆ ಮೂಜಿ ಏಳು ದಿನೊಟ್ಟು ಬಾರಿ ಮೌನೊಡುಪೊಡು ಪ್ರತಿಯೊರಿಯನ್ಲ ಗೌರವಿಸೋಡು ಪರವೂರ್ದ ಅತಿನ್ಲ ಗೌರವಿಸೋಡು ಬಣ್ಣ ನಿಯಮ ಉಂಡು. ಆ ಪೊರ್ತುಡೇ ನಿಕಲ್ನ ಸಂಘರ್ಷಲು ಆ ಪೊರ್ತುಡೇ ನಿಕಲ್ನ ಗಲಾಟೆಲು ಆ ಪೊರ್ತುಡೇ ನಿಕಲ್ ತೀರ್ಮಾನ ಮನ್ಪೆರೆ ಯಾನಿಕೆ ಒನ್ನೆ ನಿಕಲು ಎಂಚಿನ ಬೋಡ್ನಲ ಮನ್ಪುಲೆ ದೈವದ ಕಲನು ಮಾತ್ರ ದುರುಪಯೋಗ ಮನ್ಪೆರೆ ಬಲ್ಲಿ ಅಲ್ಪ ನಿಕಲ್ನ ಎಂಚಿನ ಸಂಘರ್ಷ ಧರ್ಮದ್ವೇಷ ಬರಿಯರೆ ಬಲ್ಲಿ ಏರ್ನಲ ಅಂತ ಪನ್ಪುನು. ವಾ ರಾಜಕಾರಣಿಲ ಬರ್ಪುಣ ಬುಡ್ಚಿ ಏತ್ ಮಲ್ಲ ಇರೇಗಿ ಸ್ವಾಮಿ ಅವಡು ಜಗದ್ಗುರು ಅವಡು ಸರಿಟ್ಟು ಬತ್ತು ಸರಿಟ್ಟು ಪೋಲಿ ದೈವರ್ದು ಮಿತ್ತಂದಡೆ ಬತ್ತಾರನಾಂಡ ನಿಕ್ಲು ನಾಶ ಆಪರೆ. ನಿಕ್ಲು ಏಪ ಮುಟ್ಟ ನೀನು ತಿದ್ದೋನಿ ರಾಪಜಿ ಆನಿ ಮುಟ್ಟ ಇಂಚಿನ ಘಟನೆಗಳು ಬರ್ಪ ಒಂದು ತುಳುನಾಡದ ನಿಯಮ. ಒಂದು ಕೆಲವು ಜನ ಪ್ರಶ್ನೆ ಇನ್ನು ಅನೇಕ ಜಾಗ ಅಲ್ತಂದು ಬರ್ಮಣೆ ಪ್ರಶ್ನೆಗೆ ಏನ್ರ ಅವಕ್ಕೇನ್ಲ ಎಂದಕ್ಕೇನ್ಲ ಆಯ್ತು ಪ್ರಶ್ನೆಗೆ ಎಂತ ಎಂಚಿನ ಮಂತಾರೆ ನಿಕ್ಲು ಪ್ರಶ್ನೆಗೆ ಎಂದು ಏರೇನ್ಲ ಸಾಂಕನೆ ತನಿಕಲೆ ಇನಿ ಕೋಡೆ ಪ್ರಶ್ನೆನ ಇರುವತ್ತೈದು ವರ್ಷ ಮೂಲ ಆವಂದನ ಮೃತ್ಯುಂಜಯ ಉಂಡ ಮೂಲ ಆವಂದನ ಸುದರ್ಶನ ಮೂಲ ಮೂಲ ಓ ಆವಂದಂಚಿನ ಓಮಲುಲ್ಲನ ಮೂಲ ಆವಂದಂಚಿನ ಎಂಚಿನ ಕ ಪೂರಲ ಮಂತ್ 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 ಮಂತದ ಏರೇರ್ನ ಬಂಜಿ ದಿಂಜಾಯನೆ ದೇವಸ್ಥಾನ ಒಂದು ಮಾತ ಉಂಡಾ. ಒಂಜಿ ರೂಪಾಯಿ ಖರ್ಚಿಜ್ಜಂದ ಈತ ಮಲ್ಲ ದೇವಸ್ಥಾನಗಳು ಎಲ್ಲ ತೀರ್ಮಾನ ದೆತ್ತೊನುಲಿ ಖಾಲಿ ಪೋದು ನಡೆಟ್ಟೆ ಪನುಡಾಯನೆ ಈತೆ ಎಂಕಲ್ನ ಹಿರಿಯಕ್ಲ ನಡತನ ರೀತಿ ಎಂಕುಲು ನಡತೊನ್ ಬಾ ಎಂಕಲ ತಪ್ಪಾಂಡಪ್ಪೆ ನಾನೇ ಎಂಕುಲು ತಪ್ಪು ಮನ್ಪು ಜಪನ್ಲಿ ಅಡಿಗೆ ಪೂರಲ ಸರಿಯಾಪುನ್. ಅಷ್ಟಮಂಗಲ ಪ್ರಶ್ನೆ ದನತೆ ಎಲ್ಲಂಜಿತ್ತೆ ಮೂಲ ನನ್ನ ಅಷ್ಟಮಂಗಲ ದೀನದಂಡ ಅಷ್ಟಮಂಗಲದ ದಿನಕ್ಕೊಂಜಿ ಲಕ್ಷದ ಲೆಕ್ಕ ಪದ್ರಾರು ದಿನಕ್ಕೂ ಪದ್ರಾರು ಲಕ್ಷ ಐದು ಕೈನ ಬೆರಿಕೋರಿ ವಾಸ್ತುದಯ ಬರ್ಪೇರಿ ಆಯ ಪನ್ಪೆ ವಾಸ್ತುದಯ ಪನ್ಪೆ ಎಂಕ್ ಪದ್ರಾಡು ಪರ್ಸೆಂಟ್ ಕೊರಡು ನಿಕಲ್ನ ಐನು ಕೋಟಿದ ಪತ್ತು ಕೋಟಿದ ಪ್ರಾಜೆಕ್ಟ್ ಅಂಡ ಎಂಕ್ ಒಂಜರೆ ಕೋಟಿ ಕೊರಡು ವಾಸ್ತುದಯ ಪನ್ಪೆ ಯಾನ್ ಹೊರ ವಿಸಿಟ್ ಮನ್ಪೊಡುಂದಂಡ ಇರುವತ್ತೈದು ಸಾವಿರ ರೂಪಾಯಿ ಪ್ಲಸ್ ಕಾರ್ದ ಕೊರಡು ಐವತ್ತು ಸಾವಿರ ಕೊರಡು ಇಂಚ ವಾಸ್ತುದಯ ಪನ್ಪಿ ಆಯಗೊಂಜಿ ರಡ್ಡು ಕೊಂಜಿ ಒಂಜರೆ ಕೋಟಿ ಪೋಂಡು ಐರ್ದು ಬುಕ್ಕ ಐನ ಬೆರಿಕ್ ಪ್ರಶ್ನೆ ಪರಿಹಾರ ಮನ್ಪೆರೋರಿ ಬರ್ಪೆ ಆಯ ಪನ್ಪೆ ನಿಕ್ ಮುಪ್ಪ ಲಕ್ಷ ರೂಪಾಯಿ ಪರಿಹಾರಕ್ಕೆ ಬೋಡುಂದು ಆಯಗೊಂತೆ ಪೋಂಡು ಐರ್ದು ಬುಕ್ಕ ಬರ್ಪೆ ಬ್ರಹ್ಮಕಲಸ ಮನ್ಪೇರೋರಿ ಬರ್ಪೆ ಆಯ ಬರ್ಪೆ ಎಂಕ್ ಮುಪ್ಪತ್ತೈದು ಲಕ್ಷದ ಮಜಿರು ಕೊರಡು ಎಲ್ಪ ಲಕ್ಷದ ಸಾಮಾನು ಬೋಡು ಎಂಗಳ ಪಟ್ಟಿಂಡು ಒಂದು ಮಾತು ಎಂಗಳ ಪಟ್ಟಿಂಡು ಬಂದುಲೆ ಪನ್ಪಿ ಅಡೆಗ ಐನೇರ್ದು ಮೂಜಿ ಕೋಟಿ ಬಡವೇರು ಕೊರನ ದಾನನು ಏರೇರ್ನ ಬಂಜಿಗೆ ತಿಕ್ಕ ಬರ್ನಿಕ್ಲಿ ದೈವಗ್ ದೈವಗ್ ಬೋಡಾಯನೆ ರ ಮೂಜಾರು ಸಾವಿರ ರೂಪಾಯಿದ ಪೊರಿ ಪರ್ಂದು ಬೊಂಡ ಮಾತ್ರಿ ಐಟು ನಿಕ್ಲೆ ಒಂಜಿ ಕೈ ಮುಗಿನ ಮಾತ್ರಿ ಇಂಚಿತ್ತಿನ ಒಂಜಿ ಸರಳ ಆರಾಧನೆ ಇರುವತ್ತೈದು ಮುಪ್ಪತ್ತು ಸಾವಿರ ಆಪು ನೀನು ಈ ರೀತಿ ಅನ್ಯಾಯ ಮಂತಾರೆ ಅನ್ಯಾಯ ಮಂತನಾಯನಂಚಿನ ಗಡಿಕಾರೆಲ್ಲ ನಾಶ ಆಪೆ ಅಲ್ತ ದುಡ್ಡು ತಿಂದನ ವೈದಿಕೆಲ್ಲ ನಾಶ ಆಪೆ ಆಂಕಾರ ಮಂತನ ಸ್ವಾಮಿಲ ನಾಶ ಆಪೆ ಮತ್ತೆ ಗ್ಯಾರಂಟಿ ದೈವಾರಾಧನೆ ನಾಲಾಯರ್ನಂಡ ದುಂಬುದ ದಿನ ಪ್ರಕೃತಿ ಮುನಿದುಂತುನು ಮನ್ನೇನಿಗ್ಲೇ ತುಚ್ಚುನು ಐದಾದ ಪ್ರತಿಯೊರಿಲ್ಲ ಎಲರ್ಟ್ ಅದು ದೇವಾರಾಧನೆ ಸರಿಯಾಯಿನ ದಿಕ್ಕಿಗೆ ಕೊನೋದು ಒಂದು ಎಡ್ಡೆ ರೀತಿಯ ಒಂದು ಆರಾಧನೆ ನಿಯಮ ಕೊಣತದೆ ದೈವಗಳನ್ನು ಸಂತೃಪ್ತಿ ಮನ್ಪುಗ ದೈವದೇನು ವ್ಯಾಪಾರದ ಕೇಂದ್ರ ಧಾರ್ಮಿಕತೆಯನ್ನು ವ್ಯಾಪಾರದ ಕೇಂದ್ರ ಮನ್ಪೊಡು ಚೀ ಪನ್ಪುನಿಕ್ಲಿ ಎಂಕುಲು ನೆನಲ ಕಡಗಡಿ ಪಾತೆರ್ ಬಣೆ ನಿಕಲ್ದ ಕೊಡಿ ಏರ್ ನಿರ್ಬೇಕು ಕೊಪ್ಪರಿಗೆ ಕೈಲ್ ಕಡ್ತಿರ್ಬೇಕು ಕೆಲವೊಂಜಿ ನಿಯಮಲುಲ್ಲ ಬಾರಿ ತಾಳ್ಮೇಡ್ ಬೋಡು ಅತಿಥಿನ ಮನ್ಪೊಡು ಇತ್ತ ಓಡೆ ಮುಟ್ಟ ಪಂಡ ಆ ಸಮಯಡೇ ಇನಿ ಗಲಾಟೆ ಆತನ ಮಲಮಲ್ಲ ದೇವ ನೆಟ್ಟ ಅದು ಅನೇಕ ಜಾಗಗಳು ಮರ್ಡರ್ ಆತನ ರಿಟರ್ನ್ ಅವೇ ಸಮಯದ ನೆಕ್ಸ್ಟ್ ಟೈಮ್ ಆಯನೇ ಮರ್ಡರ್ ಆತನಲ್ಲ ಉಂಡು ಅನೇಕ ಜಾಗಗಳಿಡು ಕೊಡಿಯೇರ್ನ ವಿಚಾರ ಗಲಾಟೆ ಆಯನ ಮರಳು ಬತ್ತನವು ಇನ್ನಿಲ್ಲ ಉಂಡು ಮರಳು ಬತ್ತ ತಿರುಗುಣವು ಇನ್ನಲ ಉಂಡು ಕೊ ಇನಿ ಕೋರ್ದಟ್ಟದ ಗಲಾಟೆ ಕೊಡಿಯೇರ್ನ ಗಲಾಟೆ ಈ ರೀತಿ ಗಲಾಟೆ ಅವನ ಬೇರೆ ಬಲ್ಲಿ ಪನ್ನುವ ನಿಯಮలుಲ್ಲ. ಇನಿ ಇಂಚಿನ ಜಾಗೆಯಲ್ಲಿ ಮಾತ ಮರಣಿ ಕರ್ತಿ ಕೈಲ್ದ ಇಡಿಟ್ಟು ತನ್ನ ಈಗೋಕು ಬೋಡೋದು ಇರೆಗೆ ಇನಿ ಇಮ್ರಾನಿ ಪೋಯಿನ ಬಂಡಾರ ಪಿರಬತ್ತ ನೇಮ ಒಂದೇ ಕುಂತನು ಪ್ರತಿಷ್ಠೆಗೆ ಬೋಡ ಈಗೋ ನನಗೆ ಒನ್ನೆ ಒಂಜಿ ಪೊರ್ಲುಡು ಆಯ್ದು ನೇಮ ಮಂತದ ಬುಕ್ಕ ನಿಕ್ಲು ಚರ್ಚೆ ಮಂತ ಪಾತಿರಲಿ ಕರ್ತನ ಕೈಯಲ್ಲಿ ಉಣ್ಗಾವಡಿ ಆಪುನ ನೇಮ.
ಮಾತ ಆವಡ್. ಈ ಸರ್ತಿಲ ಇನಿ ಅನೇಕ ಜಾಗೆಲಿ ಪ್ರತಿಷ್ಠೆಗೆ ಬೋಡದು ಇಗೊಕ್ಕು ಬೋಡದು ಆಪುಣನ ನೇಮಲ ಆವಂದೆ ಕುಲ್ಲು ಪೋಯಿನ ಭಂಡಾರ ಪಿರ ಬತ್ತಂದು ಉಂದು ಮಾತ ಘಟನೆಲು. ಐರ್ದಾದ್ ಓಡೆಂಟ ಪಂಡ ಇರೆಗ್ ಒಂಜಿ ದೇವಸ್ಥಾನಡು ಇರೆಗ್ ಅಷ್ಟಬಂಧ ಮುಗಿನೆಕ್ ಇರೆಗ್ ಗಮ್ಮು ಕೆಮಿಕಲ್ದ ಗಮ್ಮು ಮಿಕ್ಸ್ ಮಂತ್ ಪಾಡ್ನೆಕ್ ಪಾಡ್ನ ಇತಿಹಾಸಲ ತುಳುನಾಡು ಉಂಡು. ಅವೇ ಕೊಡಿ ಮರಕ್ಕೆ ತೆಡ್ಲು ಬುಡ್ದನಲ ಉಂಡು. ಏತ್ ಘಟನೆಲು ಬೋಡು ನಿಕ್ಲೆಗ್ ತುಳುನಾಡು ಘಟನೆ ಸಂಭವಿಸೊಂದುಂಡು, ನನ್ನ ಜಾತಿ ಸಂಭವಿಸುಂಡು. ಐರ್ದಾದ್ ಆ ಪೊರ್ತುಡು ಸಮಾಧಾನಡುಪ್ಪುಲೆ. ಏರ್ಲ ನಿಕಲ್ನ ಇಗೋ ಇತ್ತನ ನನ್ನ ಜಾತ್ರೆ ನೇಮ ದೈವೋ ಕೊರ್ಪುನ ಒಂಜಿ ಭಂಡಾರ ಒಂಜಿ ಆವಾರ ಆಯ್ನಿಡ್ದು ಬುಕ್ಕ ಮನ್ಪುಲೆ. ಈಗೋ ನೇನು ಮಾತ ಪಿದೈ ಬಲೆ ಎಡ್ಡೆ ರೀತಿಯ ದೈವಾರಾಧನೆಯನ್ನು ಕಲನ್ ಕಟ್ಟಗ ಪನ್ಪುನವೇ ನಮ್ಮ ಆರಾಧನೆ.